ಅದೊಂದು ಕುಗ್ರಾಮ. ಅಣ್ತಮ್ಮರ ಮಧ್ಯೆ ಶುರುವಾದ ಜಾಗದ ಜಂಗೀಕುಸ್ತಿ ನೆತ್ತರ ಕೋಡಿ ಹರಿಸಿದೆ. ಒಳ್ಳೆ ಮಳೆ ಬಿದ್ದಿದೆ ಅಂತ ಉಳಿಮೆ ಮಾಡೋದಕ್ಕೆ ಹೋದವರನ್ನ ಆಸ್ಪತ್ರೆ ಬೆಡ್ ಸೇರುವಂತೆ ಮಾಡಿದ್ದಾರೆ.
ನಮ್ಮ ದೇಶದಲ್ಲಿ ಹೆಣ್ಣು ಹೊನ್ನು ಮಣ್ಣಿನ ವಿಷಯ ಬಂದ್ರೆ ದೊಡ್ಡ ಸಮರವೇ ನಡೆದು ಹೋಗುತ್ತೆ. ಪ್ರಾಣ ಬೇಕಾದ್ರೂ ಬಿಡ್ತಾರೆ, ಅಂಗೈಯಗಲ ಜಾಗವನ್ನ ಬಿಡಲ್ಲ. ಇವರ ಈ ಹೊಡಿಬಡಿಗೆ ಕಾರಣವಾಗಿದ್ದು ಇದೇ ಮಣ್ಣಿನ ಮೇಲಿನ ಮೋಹ. ಊರಲ್ಲಿ ಒಳ್ಳೆ ಮಳೆಯಾಗಿದ್ದೇ ತಡ, ಉಳುಮೆಗೆ ಹೋಗ್ತಾ ಇದ್ದಂಗೆ ರಣಾಂಗಣ ಸೃಷ್ಟಿಯಾಗಿದೆ. ಅಕ್ಕಪಕ್ಕದ ಜಮೀನಿನವರ ಕಿತ್ತಾಟ ನಾಲ್ಕೈದು ಜನರನ್ನ ಆಸ್ಪತ್ರೆ ಬೆಡ್ ಸೇರಿಸಿದೆ. ಜಮೀನಿನ ವಿಷಯಕ್ಕೆ ಹರಿತು ನೆತ್ತರ ಕೋಡಿ. ಜಾಗದ ಜಂಗೀಕುಸ್ತಿ ಮಠ ಮಠ ಮಧ್ಯಾಹ್ನ ಹೊಡಿ ಬಡಿ. Chikkaballapura ಜಿಲ್ಲೆ ಚಿಂತಾಮಣಿ ತಾಲೂಕಿನ ಬಂಡಮಿಂದಪಲ್ಲಿಯಲ್ಲಿ ಒಳ್ಳೆ ಮಳೆಯಾಗಿದೆ. ಹೀಗಾಗಿ ಈರಪ್ಪ ಅನ್ನೋರು ಉಳುಮೆ ಮಾಡೋದಕ್ಕೆ ಹೋಗಿದ್ದಾರೆ. ಈ ವೇಳೆ ರೊಚ್ಚಿಗೆದ್ದ ವೆಂಕಟರೆಡ್ಡಿ ಕುಟುಂಬ ಈರಪ್ಪನ ಮೇಲೆ ಮುಗಿಬಿದ್ದಿದೆ. ಇದು ನಮಗ್ ಸೇರಿದ ಜಾಗ, ಇಲ್ಲಿ ಉಳುಮೆ ಮಾಡೋದಕ್ಕೆ ಬಿಡಲ್ಲ ಅಂತ ಜಗಳಕ್ಕೆ ನಿಂತಿದ್ದಾರೆ. ಮಾತಿಗೆ ಮಾತು ಬೆಳೀತಾ ಇದ್ದಂಗೆ ಒಬ್ರಿಗೊಬ್ರು ಹೊಡೆದಾಟಕ್ಕಿಳಿದಿದ್ದಾರೆ. ಹೆಣ್ಣು ಗಂಡು ಅನ್ನೋದನ್ನೂ ನೋಡದೆ ಮನ ಬಂದಂತೆ ಹೊಡೆದಾಟ ಮಾಡ್ಕೊಂಡಿದ್ದಾರೆ.
ಇವ್ರು ಏಕಾಏಕಿ ಬಂದುಬಿಟ್ಟು ಮಚ್ಚುಗಳು, ರ್ಯಾಡಿಗಳು, ದೊನ್ನೆಗಳು ತೊಗೊಂಬಂದ್ಬಿಟ್ಟು ಹಲ್ಲೆ ಮಾಡಿದ್ರು. ಅದರಲ್ಲಿ ನಮ್ಮಪ್ಪ ಒಬ್ರಿಗೆ ಎಂಟು ಒಳಗೆ ಬಿದ್ದಿದೆ. ಏಕಾಏಕಿ ಇದೆಲ್ಲ ಏನಕ್ಕೆ ಅವಶ್ಯಕತೆ?
ಸರ್ವೆ ನಂಬರ್ ನೂರ ನಾಲ್ಕರ ಜಮೀನು ಈರಪ್ಪ ಅನ್ನೋರ ಹೆಸರಲ್ಲಿ ಇದೆಯಂತೆ. ಆದ್ರೂ ವೆಂಕಟರೆಡ್ಡಿ ಕುಟುಂಬ ಕಿರಿಕ್ ಮಾಡ್ತಾ ಇದೆ. ಈ ಸಂಬಂಧ ಊರಲ್ಲಿ ರಾಜಿ ಪಂಚಾಯಿತಿ ಮಾಡಿದ್ರೂ ಇವರ ಜಿದ್ದು ನಿಂತಿರ್ಲಿಲ್ಲ. ಪೊಲೀಸ್ ಠಾಣೆ ಮೆಟ್ಲನ್ನ ಏರಿದ್ರು ಜಮೀನಿನ ದ್ವೇಷ ಹೋಗಿರ್ಲಿಲ್ಲ. ನಿನ್ನೆ ಉಳುಮೆಗೆ ಹೋಗ್ತಾ ಇದ್ದಂಗೆ ವೆಂಕಟರೆಡ್ಡಿ ಕುಟುಂಬ ಗಲಾಟೆಗೆ ನಿಂತಿದೆ. ಎರಡೂ ಕುಟುಂಬದವರು ಬಡದಾಟ ಮಾಡಿಕೊಂಡಿದ್ದು ನಾಲ್ವರ ಸ್ಥಿತಿ ಗಂಭೀರವಾಗಿದೆ.
ಮೊನ್ನೆ ಇದು ಉಳುಮೆ ಮಾಡೋಕೆ ಹೋದಾಗ ಕೂಡ ಗಲಾಟೆ ಮಾಡಿದ್ದಾರೆ. ಆವಾಗ ಇದು ಕಂಪ್ಲೇಂಟ್ ಕೊಟ್ಟು ಇದು ಮಾಡಿದ್ವಿ. ಲಾಸ್ಟ್ಗೆ ಇವಾಗ ಮತ್ತೆ ನಿನ್ನೆ ಉಳುಮೆ ಮಾಡೋಕೆ ಹೋದಾಗ ಅವರೆಲ್ಲ ಬಂದು ದೌರ್ಜನ್ಯ ಬಂದು ನಮ್ಮ ಮೇಲೆ ಗಲಾಟೆ ಮಾಡ್ತಾಯಿದ್ದಾರೆ.
ಒಟ್ನಲ್ಲಿ ಜಾಗದ ಜಂಗೀಕುಸ್ತಿ ಎರಡೂ ಕುಟುಂಬವನ್ನ ಶತ್ರುಗಳನ್ನಾಗಿಸಿದ್ದು ಹಲವರ ಸ್ಥಿತಿ ಚಿಂತಾಜನಕವಾಗಿದೆ. ಸದ್ಯಕ್ಕೇನೋ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಲನ್ನ ಏರಿದೆ. ಅಲ್ಲಾದ್ರೂ ಸಂಬಂಧಪಟ್ಟವರಿಗೆ ನ್ಯಾಯ ಸಿಗುತ್ತಾ ಕಾದು ನೋಡ್ಬೇಕು. Dattatreya, news eighteen, Chikkaballapur.